savistaara kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ರಜಾಪತ್ರವನ್ನು ನೋಡ್ತಾ ಹೋಗೋಣ. ಕಳೆದ ತರಗತಿಯಲ್ಲೇ ತಿಳಿಸಿದಾಗೆ ಹೆಚ್ಚು ದಿನಗಳ ಕಾಲ ರಜೆ ಬೇಕಾಗಿದ್ದಾಗ ನಾವು ಮುಖ್ಯೋಪಾಧ್ಯಾಯರಿಗೆ ರಜಾಪತ್ರವನ್ನು ಬರಿತೀವಿ. ಹಾಗೆ ಹೆಚ್ಚು ದಿನಗಳ ಕಾಲ ನಾವು ಶಾಲೆಗೆ ಹಾಜರಾಗದಲೇ ಇದ್ದಾಗ ಮುಖ್ಯೋಪಾಧ್ಯಾಯರಿಗೆ ಪತ್ರವನ್ನು ಬರಿಬೇಕಾಗುತ್ತೆ. ನಾವು ಹೆಚ್ಚು ದಿನಗಳ ಕಾಲ ರಜೆ ತಗೊಂಡಿದ್ದಾಗ ಅಥವಾ ಶಾಲೆಗೆ ತಿಳಿಸ್ದಲೇ ಗೈರು ಹಾಜರಿ ಆದಾಗ, ಆಬ್ಸೆಂಟ್ ಆದಾಗ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರಿಬೇಕಾಗುತ್ತೆ. ಅಂದರೆ ಸಮಂಜಸ ಕಾರಣ ಕೊಡಬೇಕಾಗುತ್ತೆ. ಅಂದರೆ ನಮಗೆ ಅನಾರೋಗ್ಯ ಕಾರಣ ಆಗಿದ್ದರೆ ಅದಕ್ಕೆ ತಕ್ಕಂಥ ಡಾಕ್ಟ್ರಿಗೆ ತೋರಿಸಿದ್ದಂಥ, ವೈದ್ಯರಿಗೆ ತೋರಿಸಿದಂತಹ ಸ್ಲಿಪ್ಗಳನ್ನು ಈ ಲೀವ್ ಲೆಟರ್ನಲ್ಲಿ ಹಾಕಬೇಕಾಗುತ್ತೆ. ಅಥವಾ ಬೇರೆ ಏನಾದರೂ ಕಾರಣ ಇದ್ದರೆ ಪೋಷಕರ ಸಹಿಯೊಂದಿಗೆ ಅದನ್ನು ಸಲ್ಲಿಸಬೇಕಾಗುತ್ತೆ. ಈ ಪತ್ರವನ್ನು ನೋಡ್ತಾ ಹೋಗೋಣ ಈಗ. ಅಂದರೆ ಹೆಚ್ಚು ದಿನಗಳ ಕಾಲ ಆಬ್ಸೆಂಟ್ ಆಗಿದ್ದಾಗ ನಾವು ಮುಖ್ಯೋಪಾಧ್ಯಾಯರಿಗೆ ಈ ಆಬ್ಸೆಂಟಿನ ದಿನಗಳನ್ನು ಮಾನ್ಯತೆ ಮಾಡಬೇಕಂತ ಅಥವಾ ಮನ್ನಣೆ ನೀಡಿ ಅಂತೇಳಿ ಪತ್ರ ಬರಿಬೇಕಾಗುತ್ತೆ. ಅದು ಹೇಗೆ ಅಂತ ಈ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮೊದಲಿಗೆ ನಾವಿಲ್ಲಿ ದಿನಾಂಕವನ್ನು ಹಾಕೋಣ. ಅಂದರೆ ದಿನಾಂಕ ಅಂದರೆ ನಾವು ಲೆಟರನ್ನು ಕೊಡುವಂತಹ ದಿನಾಂಕವನ್ನು ಬರಿಬೇಕಾಗುತ್ತೆ. ನಂತರ ಸ್ಥಳ ಇಂದ ಬರಿಬೇಕಾಗುತ್ತೆ. ಇಂದ ಇಲ್ಲಿ ನಾನೇ ಒಂದು ಹೆಸರನ್ನು ಕೊಡಿ ಕೊಡ್ತಾ ಇದ್ದೀನಿ. ಇಲ್ಲಿಂದ ಅಂದರೆ ಯಾರು ಪತ್ರವನ್ನು ಬರಿತಾ ಇದ್ದಾರೋ ಅವರ ಹೆಸರನ್ನು ಬರಿಬೇಕಾಗುತ್ತೆ. ಅಂದರೆ ಇಲ್ಲಿ ರಮ್ಯಾ ಅಂತ ಕೊಡ್ತಾ ಇದ್ದೀನಿ. ರಮ್ಯಾ ಆರ್, ಒಂಬತ್ತನೇ ತರಗತಿ, ಶ್ರೀ ಸರಸ್ವತಿ ಪ್ರೌಢಶಾಲೆ, ತಿಪಟೂರು. ನೋಡಿ, ಇಂದ ಸ್ಟೂಡೆಂಟ್ ಹೆಸರು ಮತ್ತು ತರಗತಿ ಶಾಲೆಯ ಹೆಸರು ಮತ್ತು ಊರಿನ ಹೆಸರು ಬರೆದಾಯ್ತು. ಈಗ ಇವರಿಗೆ ಬರಿಬೇಕಾಗುತ್ತೆ. ಇವರಿಗೆ ಇಲ್ಲಿ ಮುಖ್ಯೋಪಾಧ್ಯಾಯರು, ಮುಖ್ಯೋಪಾಧ್ಯಾಯರು ಶ್ರೀ ಸರಸ್ವತಿ ಪ್ರೌಢಶಾಲೆ ತಿಪಟೂರು. ನೋಡಿ, ಇಂದಾಯಿತು, ಇವರಿಗೆ ಆಯಿತು. ಈಗ ಮಾನ್ಯರೇ, ಇಲ್ಲಿ ವಿಷಯ ಬರೆಯೋಣ. ವಿಷಯ ಏನಿದೆ ಅಂದರೆ, ಹೆಚ್ಚು ದಿನಗಳ ಕಾಲ ಶಾಲೆಗೆ ಆಬ್ಸೆಂಟ್ ಆಗಿದ್ದಾಗ ಆ ಆಬ್ಸೆಂಟ್ ದಿನಗಳನ್ನು ಮಾನ್ಯ ಮಾಡಿ ಅಥವಾ ಆ ಆಬ್ಸೆಂಟ್ ದಿನಗಳಿಗೆ ಕಾರಣ ಕೊಟ್ಟು ರಿಕ್ವೆಸ್ಟ್ ಮಾಡೋ ರೀತಿಲಿ ನಾವು ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರಿತಾ ಇದ್ದೀವಿ. ಆದ್ದರಿಂದ ವಿಷಯವನ್ನು ನಾಲ್ಕು ದಿನಗಳ ಗೈರು ಹಾಜರಾತಿಯನ್ನು ಮನ್ನಿಸುವಂತೆ ಕೋರಿ. ನಾಲ್ಕು ದಿನ ಅಂತ ನಾನು ತಗೊಂಡಿದ್ದೀನಿ. ಹೆಚ್ಚು ದಿನಗಳು ಅಂದರೆ ವಾರ ಆಗಿರ್ಬೋದು, ಹದಿನೈದು ದಿವಸ ಅಂದರೆ ಹೆಚ್ಚು ದಿನಗಳಿಗೆ ರಿಕ್ವೆಸ್ಟನ್ನು ಮಾಡಿ ನಾವು ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರಿತಾ ಇರೋದ್ರಿಂದ ಇಲ್ಲಿ ನಾನು ನಾಲ್ಕು ದಿನ ಅಂತ ಹೇಳಿದ್ದೀನಿ. ನೀವು ಹೆಚ್ಚು ದಿನಗಳಾಗಿದ್ದರೆ ಅದನ್ನು ಎಷ್ಟು ದಿನ ಅಂತ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇಲ್ಲಿ ವಿಷಯದ ವಿವರಣೆ ನೋಡ್ತಾ ಹೋಗೋಣ. ಗುರುಗಳಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ನಾಲ್ಕು ದಿನ ಯಾವಾಗ ತಗೊಂಡಿದ್ದು ಮುಗಿಸಿದೀವಲ್ಲ ನಾಲ್ಕು ದಿನಗಳನ್ನು, ಆ ದಿನವನ್ನು ಬರಿಬೇಕಾಗುತ್ತೆ. ಅಂದರೆ ಯಾವ ದಿನಗಳ ಕಾಲ ನಾವು ಶಾಲೆಗೆ ಗೈರು ಹಾಜರಿ ಆಗಿದ್ದೀವೋ, ಆಬ್ಸೆಂಟ್ ಆಗಿದ್ದೀವೋ ಆ ದಿನಗಳ ಮೆನ್ಷನ್ ಇಲ್ಲಿ ಡೇಟನ್ನು ಬರಿಬೇಕಾಗುತ್ತೆ. ಗುರುಗಳೇ, ನನ್ನ ನಮಸ್ಕಾರಗಳು. ನಾನು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದರೆ ನಾಲ್ಕು ದಿನಗಳ ಕಾಲ ಶಾಲೆಗೆ ಗೈರು ಹಾಜರಾತಿಯಾಗಿದ್ದೆನು, ಅಂದರೆ ಆಬ್ಸೆಂಟ್ ಆಗಿದ್ದೆ. ಏಕೆಂದರೆ ನನ್ನ ಆರೋಗ್ಯ ಸರಿ ಇಲ್ಲದ ಕಾರಣ ವೈದ್ಯರ ಸಲಹೆಯಂತೆ ವಿಶ್ರಾಂತಿಯ ಅಗತ್ಯವಿತ್ತು. ಆದ್ದರಿಂದ ಈ ನನ್ನ ಗೈರು ಹಾಜರಾತಿಯನ್ನು ಮನ್ನಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ವಿದ್ಯಾರ್ಥಿನಿ. ಇಲ್ಲಿ ನಿಮ್ಮ ಸಹಿ ಹಾಕಬೇಕಾಗುತ್ತೆ. ಇಲ್ಲಿ ಪೋಷಕರ ಸಹಿ. ಹೀಗೆ ಗೈರು ಹಾಜರಾತಿ ಅಥವಾ ಆಬ್ಸೆಂಟ್ ಆಗಿದ್ದ ದಿನಗಳನ್ನು ರಿಕ್ವೆಸ್ಟ್ ಮಾಡಿಕೊಂಡು ನಾವು ಮುಖ್ಯೋಪಾಧ್ಯಾಯರಿಗೆ ಈ ರೀತಿಯಾಗಿ ಪತ್ರವನ್ನು ಬರಿಬೇಕಾಗುತ್ತೆ. ಈ ಪತ್ರ ಬರೆಯುವ ರೀತಿ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.